ಫ್ರೆಂಡ್ಸ್, ಚಿನ್ನಯ್ಯನ ವಿಡಿಯೋ ನೋಡಿದ್ಮೇಲೆ ಕಳ್ಳ ಪೊಲೀಸ್ ಆಟ ಸಿಕ್ಕಾಪಟ್ಟೆ ನಡೆದಿದೆ ಅಂತ ನೀಟಾಗಿ ಗೊತ್ತಾಗ್ತಾ ಇದೆ. ಚಿನ್ನಯ್ಯ ಏನ್ ಆರೋಪ ಮಾಡ್ತಾ ಇದ್ದಾನೆ ಅಂದ್ರೆ, ಅವ್ರಿಗೆ ಸರ್ಕಾರಿ ಸಂಬಳ ಅಲ್ಲದೆ ಅಲ್ಲಿ ಧರ್ಮಸ್ಥಳದಿಂದ ಕೂಡ ಒಂದು ಸಂಬಳ ಹೋಗ್ತಾ ಇತ್ತು ಅಂತ ಹೇಳಿ ಆರೋಪ ಮಾಡ್ತಾನೆ ಚಿನ್ನಯ್ಯ. ಆಮೇಲೆ ಇನ್ನೊಂದು ಹೇಳೋದೇನಪ್ಪಾ ಅಂದ್ರೆ, ಚಿನ್ನಯ್ಯ ಅಲ್ಲಿ ಹೆಣಗಳು ಏನ್ ಸಿಗ್ತಾ ಇದ್ವು, ಆ ಹೆಣಗಳ ಮೇಲೆ, ಆ ಡೆಡ್ ಬಾಡಿಗಳ ಮೇಲೆ ಸಿಕ್ಕ ಚಿನ್ನವನ್ನ ವಾಶ್ ಮಾಡಿ ಒಂದು ಕವರಲ್ಲಿ ಹಾಕೊಡಿ ಅಂತ ಹೇಳಿ ಪೊಲೀಸ್ನವರು ಹೇಳ್ತಾ ಇದ್ರಂತೆ. ಚಿನ್ನಯ್ಯ ಅದೇ ರೀತಿ ವಾಶ್ ಮಾಡಿ ಕವರಲ್ಲಿ ಹಾಕಿ ಅವ್ರಿಗೆ ಕೊಡ್ತಾ ಇದ್ನಂತೆ. ಸರಿ, ಕೊಟ್ರೆ ಏನಾಯ್ತು ಮೇಡಮ್, ಚಿನ್ನ ಅದು ಇದು ತಕೊಂಡೋಗಿ ಇಡ್ಬೇಕಲ್ವಾ, ಲೆಕ್ಕ ಕೊಡ್ಬೇಕಲ್ವಾ ಅಂತ ನೀವ್ ಹೇಳ್ತಾ ಇದ್ದೀರಾ. ಆದ್ರೆ ಅದೇ ಪೊಲೀಸ್ ಆಫೀಸರು ಇದೇ ಚಿನ್ನಯ್ಯನನ್ನ ಬುಲೆಟ್ ಅಲ್ಲಿ ಕರ್ಕೊಂಡೋಗಿ ಒಂದು ಫ್ಯಾನ್ಸಿ ಸ್ಟೋರ್ ಅಲ್ಲಿ ಆ ಚಿನ್ನವನ್ನ ತೋರಿಸಿ ಅದೇ ರೀತಿಯಾದ ನಕಲಿ ಒಡವೆಗಳನ್ನ ಖರೀದಿ ಮಾಡ್ತಾ ಇದ್ನಂತೆ. ಎಷ್ಟು ಕೊಟ್ಟು? 30-40 ರೂಪಾಯಿ ಕೊಟ್ಟು. ಯಪ್ಪ ಭಗವಂತನೇ, ಯಾವ್ಯಾವ ಕೇಸ್ ಹಾಕ್ಬೇಕು ಇವ್ರ ಮೇಲೆ ಅನ್ನೋದೇ ಅರ್ಥವಾಗ್ತಿಲ್ವಲ್ಲ ಒಂದೂನು ಅಂತ ಅನ್ಸ್ತು ನನ್ಗೆ. ಸರಿ, ಅದನ್ನ ಚಿನ್ನಯ್ಯ ಪ್ರಶ್ನೆ ಮಾಡಿದಕ್ಕೆ ಒಂದ್ 200 ರೂಪಾಯಿ ಕೊಟ್ಬಿಟ್ಟು, ಏ ಅದೆಲ್ಲ ಸರ್ಕಾರಕ್ಕೆ ಲೆಕ್ಕ ಕೊಡ್ಬೇಕು, ನಿನಗ್ ಗೊತ್ತಾಗಲ್ಲ ಅಂತ ಹೇಳಿದ್ರಂತೆ ಆಫೀಸರ್. ಫಸ್ಟ್ ಆಫ್ ಆಲ್ ಚಿನ್ನವನ್ನ ಆ ರೀತಿಯಾಗಿ ತಗೊಂಡೋಗಿ ತೋರಿಸಿ ಅದನ್ನ ಇದ್ ಮಾಡೋದೇ ಒಂದ್ ದೊಡ್ಡ ತಪ್ಪು. ಜೊತೆಗೆ ಚಿನ್ನಯ್ಯನ್ಗೆ ಬ್ರೈಬ್ ಬೇರೆ ಕೊಟ್ಟಿರೋದು. ಈಗ ಈ ಪೊಲೀಸ್ ಆಫೀಸರ್ಸ್ ಮೇಲೆ ಯಾವ ಕಠಿಣ ಕ್ರಮ ತಗೊಳ್ತಾರೆ ಅನ್ನೋದೇ ನನಗೆ ಅರ್ಥವಾಗ್ತಿಲ್ಲ. 420 ಅಂದ್ರೆ ಮೊದಲು 420 ಇತ್ತು, ಈಗ ಸೆಕ್ಷನ್ ಚೇಂಜ್ ಆಗಿ 318 ಆಗಿದೆ. ಆಮೇಲೆ 198 BNS act ಅಲ್ಲಿ, ಅಂದ್ರೆ ಯಾರಾದ್ರೂ ಒಬ್ರು ಪಬ್ಲಿಕ್ ಸರ್ವೆಂಟ್ ಆಗಿದ್ದವರು ಈ ರೀತಿಯಾಗಿ ನಡ್ಕೊಂಡ್ರೆ, ಅಂದ್ರೆ ತನ್ನ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡ್ರೆ, ಪೊಲೀಸ್ ಅಂದ್ರೆ ಯಾರ್ರೀ? ಪೊಲೀಸ್ ಅಂದ್ರೆ ರಕ್ಷಣೆ ಮಾಡುವವರು. ರಕ್ಷಣೆ ಮಾಡುವವರೇ ಅಂದ್ರೆ ಬೇಲಿಯೇ ಎದ್ದು ಹೊಲ ಮೇದ್ರೆ ಏನ್ ಶಿಕ್ಷೆ ಆಗತ್ತೆ ಅನ್ನೋದನ್ನ 198 ಸೆಕ್ಷನ್ ಹೇಳುತ್ತೆ. ಜೊತೆಗೆ ಸೇಮು ಎಲ್ಲರಿಗೂ ಇರುವಂತದ್ದೇ 420 ಅಂತ ನಿಮ್ಗೆಲ್ಲರಿಗೂ ಗೊತ್ತಲ್ಲ IPC ಇರುವಾಗ, ಅದೇ 318 ಕೂಡ ಹೇಳೋ ಅಂಥದ್ದು. ಈ 318 ಸೆಕ್ಷನ್ ಕೂಡ ಹಾಕ್ಬೇಕಾಗತ್ತೆ ಅವ್ರ ಮೇಲೆ. ಸರಿ, ಈ ಕಳ್ಳ ಪೊಲೀಸ್ ಆಟದಲ್ಲಿ ಒಂದಲ್ಲ ಎರಡಲ್ಲ, ಒಂದು ಹೆಣ ಸಿಕ್ಕಾಗ ಆ ಮಗು ಇದು ಏನೋ ಸ್ಕೂಲ್ ಬುಕ್ಕಲ್ಲಿ ಅಡ್ರೆಸ್ಸು ಅದು ಇದೆಲ್ಲ ಇತ್ತಂತೆ. ಅದನ್ನ ನೋಡ್ಬಿಟ್ಟು ಇವ್ರು ಹೇಳಿದ್ರೆ ಅಯ್ಯೋ ಮುಚ್ಚಾಕ್ರಿ ಅಂತ. ಇದೆಲ್ಲ ಏನ್ ತೋರ್ಸತ್ತೆ ಅಂತ ಹೇಳಿದ್ರೆ, ಒಬ್ಬ ಪೊಲೀಸ್ ಆಫೀಸರು ತನ್ನ ಡ್ಯೂಟಿ ಅಂದ್ರೆ ಜವಾಬ್ದಾರಿಯನ್ನ ಮರೆತು ಬೇರೆಯವ್ರಿಗೆ ನೈತಿಕ ಪೊಲೀಸ್ಗಿರಿ ಮಾಡ್ತಾ ಇದ್ನ ಅಂತ ಅನ್ಸತ್ತೆ.
ಆದ್ರೆ ಇದೆಲ್ಲವೂ ತನಿಖೆ ಆಗ್ಬೇಕು. ತನಿಖೆ ಆಗುವ ಮೊದಲು ನಾವು ಪ್ರೀ ಕನ್ಕ್ಲೂಷನ್ನು, ಪ್ರೀ ಜಡ್ಜ್ಮೆಂಟ್ ಕೊಡೋದು ಕೂಡ ತಪ್ಪಾಗತ್ತೆ. ಈಗಾಗ್ಲೇ ಚೆನ್ನಯ್ಯನನ್ನ ಕಸ್ಟಡಿಯಲ್ಲಿ ಇಟ್ಕೊಂಡಿದ್ದಾರೆ, ಒಂದಷ್ಟು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದ್ ಯಾಕೆ SIT ಇಷ್ಟು ದಿನ ತಗೊಳ್ತಾ ಇದೆ ಅಂತ ನಾನು ಅನ್ಕೊಂಡ್ರೆ, ಈಗ ಈ ಚೆನ್ನಯ್ಯನ ಇಷ್ಟು ದೊಡ್ಡ ಪುರಾಣ ಕೇಳುವಾಗ ಅನ್ನಿಸ್ತು ನನ್ಗೆ, ಡೆಫಿನೆಟ್ಲಿ ಇದಕ್ಕೆ ದೊಡ್ಡ ಇನ್ವೆಸ್ಟಿಗೇಷನ್ನೇ ಬೇಕಾಗತ್ತೆ ಅಂತ. ಯಾಕಂದ್ರೆ ಒಂದಿನ ಎರಡು ದಿನದಲ್ಲಿ ಮುಗಿಯೋ ಕಥೆನೇ ಅಲ್ಲ ಅದು. ಒಂದಲ್ಲ ಎರಡಲ್ಲ ಚಿನ್ನಯ್ಯ ಅದ್ರಲ್ಲಿ ಬಿಚ್ಚಿಟ್ಟಿರುವಂತ ವಿಚಾರಗಳು. ಆಮೇಲೆ ಇನ್ನೊಂದು ಕ್ರೈಮ್ ಆಗಿದ್ದನ್ನ ವಿವರಿಸ್ತಾರೆ, ಸೌಜನ್ಯ ಬಗ್ಗೆ ವಿವರಿಸ್ತಾರೆ. ಪ್ರತಿ ಕ್ರೈಮಲ್ಲೂನು ಸೆಕ್ಷನ್ಸು ಅಷ್ಟು ಅಟ್ರಾಕ್ಟ್ ಆಗ್ತಾ ಇದೆ. ಎಲ್ಲ ನಾನ್ ಬೇಲಬಲ್ ಸೆಕ್ಷನ್ಸ್, ಯಾವುದು ಒಂದೇ ಒಂದು ಬೇಲಬಲ್ ಸೆಕ್ಷನ್ ಇಲ್ಲ ಮಾರ್ರೆ ಅದ್ರಲ್ಲಿ. ನನಗೆ ಆಶ್ಚರ್ಯ ಆಗಿದ್ದು, ಇಷ್ಟು ದೊಡ್ಡ ಕ್ರೈಮು, ಇಷ್ಟು ಜನರ ಇನ್ವಾಲ್ವ್ಮೆಂಟ್, ಮೋರ್ ದೆನ್ 100 ಮೆಂಬರ್ಸ್ ಮೇಲೆ FIR ಆಗ್ಬೇಕಿಲ್ಲಿ. ಫಸ್ಟಿಗೆ ಆ ಚಿನ್ನಯ್ಯ ಹೇಳಿರೋ ತರ ನೋಡಿದ್ರೆ ಬೆಳ್ತಂಗಡಿ ಮತ್ತೆ ಅಲ್ಲಿನ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಯಾರು ಆ ಡ್ಯೂರೇಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಅವರಷ್ಟೂ ಜನರ ಮೇಲೂ ಫಸ್ಟ್ FIR ಹಾಕ್ಬೇಕು. ಅಲ್ಲಿದ್ದ AC DCಗಳು ಕೂಡ ಇನ್ವಾಲ್ವ್ಡ್ ಅಂತ ಆಗೋಗತ್ತೆ. ಅಯ್ಯೋ ಏನು ಹಾಗಾದ್ರೆ ಅಲ್ಲಿರೋ MLAಗಳು ಎಲ್ಲರೂ ಇನ್ವಾಲ್ವ್ಡಾ, ಇಲ್ಲ ಬರೀ ಡಿಪಾರ್ಟ್ಮೆಂಟ್ ಇನ್ವಾಲ್ವ್ಡಾ? ಯಾವ ರೀತಿಯಾಗಿ ಈ ಕೇಸನ್ನ ತಕೊಂಡು ಹೋಗ್ತಾರೆ, ಹೇಗೆ ಇದಕ್ಕೊಂದು ಅಂತ್ಯ ಸಿಗ್ಬೋದು ಅನ್ನುವಂತಹ ಒಂದಕ್ಕೊಂದು ಕನೆಕ್ಟಿಂಗ್ ಡಾಟ್ಸ್ ಇದೆಯಲ್ಲ, ಇದನ್ನ ಲಿಂಕ್ ಮಾಡ್ತಾ ಹೋದ್ರೆ ಎಂಟೈರ್ ಸಿಸ್ಟಮ್ ಅನ್ನೇ ಕೊಲ್ಯಾಪ್ಸ್ ಮಾಡಿ ಅವ್ರಿಗೆ ಹೆಂಗ್ ಬೇಕೋ ಹಂಗ್ ಇಟ್ಕೊಂಡ್ಬಿಟ್ಟಿದ್ರ ಅನ್ಸತ್ತೆ. ಯಾಕೆ ಅಂತ ಹೇಳ್ತೀನಿ, ಚಿನ್ನಯ್ಯ ಒಂದ್ ಮಾತು ಹೇಳ್ತಾರೆ ಅದ್ರಲ್ಲಿ, ಅಲ್ಲ ನನಗೆ ಇಲ್ಲಿನ ಬೆಳ್ತಂಗಡಿ ಪೊಲೀಸ್ನವರ ಮೇಲೆ ನನಗೆ ನಂಬಿಕೆನೇ ಇಲ್ಲ, ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸ್ನವ್ರ ಮೇಲೆ. ಇಷ್ಟೇ ಕಾರಣ. ಯಾಕಂದ್ರೆ ಅವರೆಲ್ಲರೂ ದಣಿಗಳ ಕಂಟ್ರೋಲಲ್ಲಿದ್ರು, ಈಗ್ಲೂ ನನಗ್ ನಂಬಿಕೆ ಇಲ್ಲ, ನನಗೆ ನನ್ನ ಜೀವಕ್ಕೇನೆ ಭಯ ಇದೆ ಇಲ್ಲಿ ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಮತ್ತೆ ಪಾಪ ಇನ್ನೋಸೆನ್ಸ್ ಅಂತ ನಾನ್ ಅನ್ಕೊಳ್ತೀನಿ ಚಿನ್ನಯ್ಯ ಹೇಳಿರೋ ಅಂಥದ್ದು. ನ್ಯಾಯಾಲಯಕ್ಕಿಂತ ದೊಡ್ಡ ಜನ ಇವರು ಅಂತ ಹೇಳ್ತಾರೆ. But I don't believe that. Nobody is above the law, nobody is above the law ಅಷ್ಟೇ. ಎಲ್ಲರೂ ಕಾನೂನಿನ ಅಡಿಯಲ್ಲೇ ಬರುವಂಥದ್ದು, ಎಲ್ಲರೂ ಸಂವಿಧಾನದ ಅಡಿಯಲ್ಲೇ ಬರುವಂಥದ್ದು. ಇಲ್ಲಿ ಯಾರೂ ಕಾನೂನಿಗಿಂತ ದೊಡ್ಡೋರಲ್ಲ, ಎಲ್ರಿಗೂ ನ್ಯಾಯ ಸಮಾನವಾಗಿ ಸಿಗ್ಬೇಕು. ಸೊ ಇದು ಬಹಳ ಆಶ್ಚರ್ಯ ಅನ್ಸಿದ್ದು ಮಾತ್ರ ನನಗೆ, ಪೊಲೀಸ್ನವರೇ ಇನ್ವಾಲ್ವ್ಡ್ ಅನ್ನುವಂಥದ್ದು. ಒಬ್ರು ಇಬ್ರು ಆದ್ರೆ ಪರವಾಗಿಲ್ಲ, ಎಂಟೈರ್ ಸಿಸ್ಟಮೇ ಇನ್ವಾಲ್ವ್ಡಾ ಕ್ರೈಮ್ ಮಾಡೋದಕ್ಕೆ, ಎಲ್ಲ ಒಟ್ಟಾಗ್ಬಿಟ್ರಾ? ಈ ರೀತಿಯಾದ ಒಂದು ಅನುಮಾನ ನನ್ನಲ್ಲಿ ಬಂದಿದೆ ಇದನ್ನ ಕೇಳಿಸ್ಕೊಂಡು. ಇದು ಇನ್ನೆಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ತದೆ ಅಂತ ನನಗೆ ಗೊತ್ತಿಲ್ಲ. ಇದು ಜನಸಾಮಾನ್ಯರ ಮಧ್ಯೆ ಬೇರೆ ಯೂಟ್ಯೂಬು, ಫೇಸ್ಬುಕ್ ಎಲ್ಲ ಕಡೆ ಈ ಚಿನ್ನಯ್ಯನ ವಿಡಿಯೋ ಹರಿದಾಡ್ತಾ ಇರೋದು ನೋಡಿದ್ರೆ ಆಶ್ಚರ್ಯ ಅನ್ಸತ್ತೆ ಸ್ನೇಹಿತರೆ. ಇಂದೆಲ್ಲ ನಾಳೆ ಅಲ್ಲಿ ಅನ್ಯಾಯ ಆಗಿದ್ರೆ ಒಂದು ವೇಳೆ ಅದು ಪೊಲೀಸ್ ಆಫೀಸರ್ಸ್ನ ಮೇಲೆ ಬಂದಿರುವಂತಹ ಆಪಾದನೆ ಇದೆಯಲ್ಲ, ಅದು ಗುರುತರ ಆಪಾದನೆ.
ಖಂಡಿತವಾಗಿಯೂ ಇದು ನಮ್ಮ ಏನ್ ಹೇಳ್ತಾರೆ entire system, entire political system, ನಮ್ಮ ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟ್, ಕಾರ್ಯಾಂಗ, ನ್ಯಾಯಾಂಗ ಎಲ್ಲ ಒಂದ್ ಸ್ವಲ್ಪ ತಲೆ ತಗ್ಗಿಸುವಂತ ವಿಚಾರ ಆಗ್ಬಿಡತ್ತೆ ಇದಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ. ಇಲ್ಲಿ ಯಾರು ಆ ಆರೋಪಗಳನ್ನ ಒತ್ಕೊಂಡಿದ್ದಾರೆ ಅವರು ಈ ಕೂಡ್ಲೆ ಇದಕ್ಕೆ ಏನು ತಯಾರಿ ಮಾಡ್ಕೋಬೇಕೋ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಖಂಡಿತ ಒಳಗಡೆ ಹೋಗೋದಂತೂ ಖಂಡಿತ ಅನ್ಸುತ್ತೆ. ಇದನ್ನ ನೋಡ್ತಾ ಇದ್ರೆ ಚಿನ್ನಯ್ಯನ ಒಂದೊಂದು ಹೇಳಿಕೆಯು ಭಯಂಕರವಾಗಿದೆ, ಎಂಥವರಿಗೂ ಮೈ ಜುಮ್ ಅನಿಸುವಂತಿದೆ ಖಂಡಿತವಾಗಿಯೂ. ಆದ್ರೆ ಚಿನ್ನಯ್ಯ ಒಂದು ಹೇಳ್ತಾ ಇದ್ದಾರೆ, ಸೌಜನ್ಯ ಪ್ರಕರಣ ಆದ್ಮೇಲೆ ಅಲ್ಲಿ ಇನ್ಯಾವ ಪ್ರಕರಣಗಳು ಆಗ್ಲಿಲ್ಲ ಅಂತ. ಅದು ಬಹಳ ಸಂತೋಷದ ವಿಚಾರ ಅಂತ ನಾನು ಅನ್ಕೊಂತೀನಿ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ <laughs> and please subscribe to my YouTube channel Shailaja Amarnath. Thank you for watching this video. Thank you.